ಶಶಿ, ನಿನ್ನ ಮನೇಲೇ ಇದ್ದಿರಾಗೋದು, ಸುಮ್ಮನೆ ನೀನು ಯಾಕೆ ದಂಡ್ಕೊಂಡು ಬಂದೆ? ನಾನು ಹೋಗಿ ತತ್ತಿದ್ನಪ್ಪ. ಅಯ್ಯ, ಮನೇಲಿ ಒಬ್ಳೆ ಏನು ಮಾಡ್ಲೇವಾ, ಅದಕ್ಕೆ ಬರ್ತಾ ಇದ್ದೀನಿ ನಡಿ. ಓಹೋ, ಏನು ಶಶಿ, ಎಷ್ಟು ದಿವಸ ಆಗೋಯ್ತು ನೀನು ನೋಡಿ, ಯಾವಾಗ ಬಂದೆ? ಓ ಪದ್ಮಕ್ಕ, ಮಗಳು ಕರ್ಕೊಂಡೆಲ್ಲ ಹೊಂಟಿದ್ದಿ? ಕೊಂಬ್ಲಿ ಆಂಟಿ ಚೆನ್ನಾಗಿದ್ದೀರಾ? ನಾನು ಬೆಳಗ್ಗೆ ಬಂದೆ. ಏನ್ಲೇ ಕೊಂಬ್ಲಿ, ಮಟ್ ಮಟ್ ಮಧ್ಯಾಹ್ನ ಎಲ್ಗೋ ಹೊಂಟಿದ್ದಿ, ಏನು ವಿಷಯ? ಹೇ ಯಾಕ ಇನ್ನೆಲ್ಗೆ ನಿಮ್ಮಂತಕ್ಕೆ ಬರ್ತಿದ್ದೆ ತಗ. ಅದೇ ಯಾಕ್ಲೆ ನಮ್ಮಂತಕ್ಕೆ? ಏ ಇರೋಸಿ, ಆಮೇಲೆ ಕೇಳ್ತೀನಿ ಕಣ. ಸಸಿ ಸಿಕ್ಕೋಳೆ ಸ್ಯಾನೆ ದಿವಸದ ಮೇಕೆ ಓಸಿ ಹೆಂಗೋಳು ಏನೋ ಮಾತುಕತೆ ಆಡ್ತೀವಿ. ಸಸಿ ಚಂದಾಕಿದೀವ? ಎಲ್ಲ ಯಜಮಾನ ಎಲ್ಲವ ಜಮೀನ್ದಾರ್ ಮನೆ ಸೊಸೆ ಆದ್ಮೇಕೆ ಈ ಕಡೆಗೆ ಬರದೇ ಬಿಟ್ಬಿಟ್ಟೆ, ನಮ್ಮಂತ ಮರ್ತ್ಬಿಟ್ಟಿದ್ದಿ ಬಡವ್ರನ್ನ. ಚೆನ್ನಾಗಿದ್ಯೋ? ಹಾಂ, ಏನಾರು ವಿಶೇಷ ಅದು? ಹಾಂ, ಏನು ಇಲ್ಲ ಆಂಟಿ, ನಾನು ಚೆನ್ನಾಗಿದ್ದೀನಿ. ಮನೇಲಿ ಕೆಲಸ ಅಲ್ವಾ, ಹಾಗಾಗಿ ಬರೋಕ್ಕಾಗಲಿಲ್ಲ ಅಷ್ಟೇ. ಅಲ್ಲ ಕಣ್ಲೆ, ಮನ್ ತುಂಬ ಜನ ಸಾವಿರದ ಜಮೀನ್ದಾರ್ ಮನೆ ಹೋಗೋರು ಬರೋರು ಅಂತ ಇರ್ತಾರೆ. ಅವಳು ಇಲ್ಲಿಗೆಲ್ಲ ಬಂದು ಕುತ್ಕೊಂಡಾಳು. ಸರಿ, ನೀನೇಂತ ಬರ್ತಿದ್ದೆ ಅದೇಳು. ಅಯ್ಯ ಇರಕ್ಕ, ಅದ್ಯಾಕೆ ಹಂಗೆ ಅವಸರ ಮಾಡಿ ಈಗಲ್ಲ ಉಂಟೆ ನೀನು? ಅಯ್ಯ ನಾನೆನ್ಲೆ ಅದೊಂದು ಎರಡು ಸೀರೆ ಇದ್ದಾವೆ ಒಲೆ ಕೊಟ್ಟಿದ್ದೆ, ಈಸ್ಕೊಬರೋಣ ಅಂತ ಹೋಯ್ತಾ ಇದ್ದೆ. ಸಸಿ ನಾನು ಒಬ್ಬಳೇ ಇರಬೇಕು ಬರ್ತೀನಿ ಅಂತ ಬಂದ್ಲು. ವಾ ಪೂರ್ಣಿ ಮನೇಲಿಲ್ಲ, ನಿಂಗೇನು ಗೊತ್ತು? ಏ ನೀನು ಹೇಳಿ ಕಳಿಸಿದ್ದಿ ಚಿಟಿ ಕಸ್ ಕಳ್ಕೊ ಬಂತವ, ನಮ್ಮಂತಕ್ಕೆ ಬಂದಿದ್ಲು. ಅದೇ ನಮ್ಮ ಕರ್ಕೊಂಬರ್ಕೋಬೇಕು, ಚೀಟಿ ಕಸ್ ಕೊಡ್ಬೇಕಂತೆ ಅತ್ತೆ ಹೇಳ್ ಕಳ್ಸೋರೆ ಅಂತ. ನಾನು ಅದಕ್ಕೆ ಹೋಗವ ನಿಮ್ಮ ಅತ್ತೆಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ನೀವೇ ಹೆಂಗೋ ದಾರಿಲೇ ಸಿಕ್ಕಿರಿತವ. ಏನು ಹೇಳೋದು ಚಿಟಿ ಕಸಲ್ಲೇ? ಅಯ್ಯೋ ಯಾಕೋ ಸುಮ್ಕಿರು ಕೊಟ್ಟೇನು, ಅದ್ಯಾಕಂಗೆ ಕಿರ್ಚ್ಕತಿ? ನಾನು ಕೊಡಬೇಕು ಅಂತಲೇ ಮಡಗಿದ್ದೆ, ನಮ್ಮ ಯಜಮಾನ ಹಾಳಾದನು ಅದೇನ್ಕೋ ಕಟ್ಬೇಕು ಅಂತ ಕಿತ್ಕೊಂಡು ಹೋಗ್ಬಿಟ್ಟ. ಈ ಒಂದು ಎರಡು ದಿವಸ ತಂದು ಕೊಡ್ತೀನಿ ಅಂದವನೆ, ಕೊಟ್ಟೆಟ್ಕೆ ನೀನು ಕೊಡ್ತೀನಿ ಕಣಿಯವ್ವ, ನೀನು ಸೊಸೆ ಬಂದು ಒಳಕ್ಕೂ ಬರಲ್ಲ ಆಚೆ ನಿಂತಿತ್ತಾಳೆ. ನಮ್ಮ ಪೂರ್ಣಿನೂ ಭಾಳ ಬದಲಾಗೋದ್ಲು, ಅವಾಗ ಹೆಂಗಿದ್ದು ಹುಡುಗಿ ಈಗ ಒಡಲ್ರು ಮನೆ ಸೊಸೆ ಗತ್ತು ತೋರ್ಸೋಕ್ಕೆ ಬರ್ತಾಳೆ, ಈಚೆ ನಿಂತ್ಕೊಂಡು ಕೇಳ್ತಾಳೆ. ನಾನು ಅದಕ್ಕೆ ನೀವು ಅತ್ಗಾರ ಬರ್ಬೋದು, ನಿಂಗೆ ಹೇಳೋಕ್ಕಾಕಿಲ್ಲ ಹೋಗೋ ತಾಯಿ ಅಂತ ಕಳಿಸ್ದೆ. ಅಲ್ಲ ಕಂಡ, ಹಿಂಗೆ ಮಾಡಿದ್ರೆ ಹೆಂಗ್ಲೇ ಕೊಬ್ಲಿ ನೀನು? ಆ ಚೀಟಿ ಎಲ್ಲರೂ ಎತ್ತೋರಿಗೆ ಕರೆಕ್ಟಾಗಿ ಕೊಡ್ಬೇಕಲ್ವೇ? ನೀನು ನೋಡಿದ್ರೆ ಮೂರು ನಾಲ್ಕು ದಿವಸ ಲೇಟಾಗಿ ಕೊಡ್ತಿ. ಹಾಂ, ಚೀಟಿ ಎತ್ಕೊಂಡಿದ್ದ ದಿವಸ ದುಡ್ಡು ಗಂಡ ಹೆಂಡ್ರು ಇಬ್ರು ಬಂದ್ಬಿಟ್ರಿ. ಅಯ್ಯೋ ಯಾಕೆ ಕೊಡಲ್ಲ ಅನ್ನೇ, ಕೊಡ್ತೀನಿ ತಗೋ, ಎತ್ಕೊಂಡಿದ್ಮೇಲೆ ಕೊಡೋಕೆ ಇಲ್ಲ ಅನ್ನೋಕ್ಕಾಗತ್ತೆ. ಒಂದು ಎರಡು ದಿವಸ ಅಷ್ಟೇ ತಗೋ. ನೋಡವ ಸಸಿ, ಏ ನಿಮ್ಮವ್ವ ಹೆಂಗನ್ನದ, ನಾವು ಯಾವ ಥರ ಹಂಗೆ ಮಾಡಿದೀವಿ ನೀವೆಲ್ಲ ನೋಡಿದ್ರೆ ಅವಳಿಗೇನು ಗೊತ್ತಾಯ್ತದೆ ನಿನ್ನ ವ್ಯವಹಾರಗಳು, ನೀ ಸುಮ್ಕಿರು. ಅವಳೇನೊಬ್ರು ಬಂದವಳೊಳಗೆ ಅವಳಿಗೆ ಒಪ್ಪಿಸ್ತಾಳೆ. ಈಗ ನೀ ಚೀಟಿ ಕಾಸು ಇನ್ನು ಎರಡೇ ದಿವಸ ಇಟ್ಕೊಂಬ್ಲಿ ಟೈಮ್ ಕೊಡೋದು, ಕೊಡಲಿಲ್ಲ ಆಮ್ಯಾಗ ನೋಡಿ ನಿನ್ಗೇನು ಮಾಡ್ತೀನಿ, ಬಡ್ಡಿ ಹಾಕ್ಬಿಡ್ತೀನಿ ಅಷ್ಟೇ. ಅಯ್ಯೋ ಒಳ್ಳೆ ಕತೆ ಗೊತ್ತು ಅಲ್ಲ, ನಮ್ಮ ಯಜಮಾನ ಕೊಡೋ ಕಾಸೇ ಕೊಡೋಕಿಲ್ಲ, ನೀನು ಬಡ್ಡಿ ಹಾಕಿ ಕೊಟ್ಟಾನೆ, ನೀನು ನಮ್ಮ ಚೀಟಿ ಕಾಸು ಇಸ್ಕೊಂಡಂಗೆ ಸುಮ್ಕಿರು, ಎರಡು ದಿವಸಕ್ಕೆ ಎಂಥದ್ದು ಬಡ್ಡಿ. ಓ ಸರಿ ಕಣ್ಣ ಗಂಡನರು, ಓ ಏನು ತಂದು ಕೊಟ್ಟಿರೆ? ಅಯ್ಯೋ ಇನ್ನು ಎರಡು ದಿವಸ ಅಂತ ಹೋಗ್ಲಿ ಬಿಡು, ಬೀದಿ ನನಗೆ ಎಂಥದ್ದು ಮಾತು. ಏ ಸುಮ್ಕಿರವ, ಇವಳು ಒಂದಿನ ಕಣ ತಿಂಗಳ ತಿಂಗಳ ಮಾಡ್ತಾಳೆ. ಓ ಯಾಕೆ ಎಂತ ಮಾತಾಡಿದ್ರೆ ತಿಂಗಳು ಸುಲಭ ಮಾಡೋದ್ಬಿಟ್ಟಿಗೆ ನೀನು ಏನೋ ಆಗದೆ ಈಗ ಅಂತ ಒಂಚೂರು ಹೆಚ್ಚು ಕಡಿಮೆ ಆದಾಗ ಹಿಂಗೆ ಅಂತಿಲ್ಲಪ್ಪ. ಅದಕ್ಕೆ ಯಾರು ನೋಡ್ತಾ ನಮ್ಮವರು ತಮ್ಮರು ಅಂತಲ್ವೇ, ಅದಕ್ಕೆ ಹಾಕಿದ್ದು ನಾವು ಅಡ್ಜಸ್ಟ್ ಮಾಡ್ಕೊಳಕ್ಕಿಲ್ಲ ನೀವು. ಏನು ತಿಂಗಳು ತಿಂಗಳು ಅಡ್ಜಸ್ಟ್ ಮಾಡ್ಕೊಂಡ್ರೆ ನಂಗೆ ಗೊತ್ತಿಲ್ಲ ಕೊಂಬಿ, ನೀನು ಅಂತಿಲ್ಲ, ನೀನು ಹತ್ರ ಚೀಟಿ ಹಾಕ್ಸ್ಕೋಬೇಕು ಅಂದ್ರೆ ಇನ್ನು ಎರಡು ದಿವಸ ದುಡ್ಡು ಮಾಡು, ಇಲ್ಲ ಬಡ್ಡಿ ಸಹಿತ ಚೀಟಿ ಕಟ್ಬಿಟ್ಟು ನೀನು ಅಂತಿದ್ದ ಚೀಟಿ ಅಂತ ನಮ್ಮ ಅಂತ ಬರ್ಬೇಡ, ನಂಗೂ ಸಾಕು ಹೋದೆ. ಅಯ್ಯೋ ಅಯ್ಯೋ, ಇನ್ನು ಎರಡು ದಿವಸ ಬಿಟ್ಟು ತಂದ್ಕೊಡ್ತಿದ್ದೆ ಮಾತಾಡು. ಹ್ಞೂ ಸರಿ ಸರಿ, ಈಗ ಎಲ್ಲಿ ಕೊಟ್ಟಿದ್ದೀ ಬ್ಲೌಸ್ ಹೊಲಿಯೋಕೆ? ಇನ್ನೆರಡು ರಾಮಾಚಾರ್ಯ ಎರಡು ರೂಪಾಯಿ ಕೊಟ್ಟಿದ್ದೀನಿ. ಓ ಚೆನ್ನಾಗಿ ಬಂದರೆ ಎಷ್ಟು ರೂಪಾಯಿ ತಗೋತಾರೆ ಒಂದು ಸಸಿ ನೀನೆಲ್ಲ ಕೊಡ್ತೀಯವ? ನೀವೆಲ್ಲ ಪ್ಯಾಟ್ ಅಲ್ವೇ? ಅಯ್ಯೋ ಇಲ್ಲ ಆಂಟಿ, ನಾನು ಸಿಟಿಗೆ ಹೋಗ್ತೀನಿ ಬಿಡಿ. ಇಲ್ಲವೇ ನಮ್ಮಂತ ಒಂದು ಹುಡುಗಿ ಅವಳೆ ಬಂಗಾರದಿಂದ, ಅವಳ ಕೈಲಿ ಕೊಡ್ತೀನಿ, ಅವಳು ಚೆನ್ನಾಗಿ ಹೊಲ್ಕೊಡ್ತಾಳೆ. ನಮ್ಮ ಮನೆ ಮಂದಿಗೆಲ್ಲ ಅವಳೆ ಕೊಡೋದು. ವಾ ಹಂಗಾ? ಎಷ್ಟು ತಗೊಂಡಳು? ಅವಳು ಡಿಸೈನ್ ಮೇಲೆ ಕೇಳ್ತಾಳೆ, ಚೆನ್ನಾಗಿ ಹೊಲಿತಾಳೆ. ಒಸಿ ಬೆಲೆ ಜಾಸ್ತಿ. ರಾಮಾಚಾರ್ಯ ಅಣ್ಣ ಹೆಂಡ್ರಿಗಿಂತ ಒಸಿ ಬೆಲೆ ಜಾಸ್ತಿ ತಗೋತಾಳೆ. ನಿಂಗೆ ಯಾಕ್ಲೆ ನೀನೇನು ಹೋಗಿ ಅವ್ರ ಮಂತ ಹೊಲ್ಸಿಯೇ? ರಾಮಾಚಾರಿ ಅಂದ್ರೆ ಹೊಲ್ಕೊಳಲ್ವೇ ನಮ್ಮ ಬೀದಿಗೆಲ್ಲ? ಅವಳ ಹತ್ರನೇ ಹೊಲ್ಸ್ಕೊ. ಒಂದು ಬ್ಲೌಸ್ಗೆ ಇನ್ನೂರು ರೂಪಾಯಿ ತಗೋತಾಳೆ. ಅಯ್ ಇನ್ನೂರು ರೂಪಾಯಿ ಯಾವ ಕಾಲದಲ್ಲಿದ್ದಿ? ಅದೇನೋ ಲೈನಿಂಗ್ ಹಾಕ್ತೀರಾ ಹೊಲೆಯೋದಕ್ಕೆ ಇನ್ನೂರು ತಗೋತಾಳೆ, ಲೈನಿಂಗ್ ಹಾಕಿ ಹೊಲಿಯೋದಕ್ಕೆ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಹೇಳ್ತಾಳೆ. ಹ್ಞೂ ಹಾಂ, ಅಷ್ಟೊಂದು ಬೆಲೆ ಮಾಡೋರಾ? ಹ್ಞೂ ಕಣವ, ಈಗೇನು ಅನ್ಕೊಬಿಟ್ಟೆ, ಪ್ಯಾಟೆನೂ ಒಂದೇ ಹಳ್ಳಿನೂ ಒಂದೇ, ಬೆಲೆಯಲ್ಲಿ ಏನು ಪ್ಯಾಟೆ ಹಳ್ಳಿ ಅಂತಿಲ್ಲ, ಹೇಳ್ಕೊಳಕ್ಕಷ್ಟೇಯ. ಹಂಗಂದ್ರೆ ನಮ್ಮ ಬಂಗಾರಿನೇ ವಾಸಿ, ನಾನ್ನೂರು ರೂಪಾಯಿ ತಗೋತಾಳಪ್ಪ. ಹಾಂ ಹಾಗೆ? ಅಯ್ಯ ಹಂಗಾರೆ ನಾನು ಬರ್ತೀನಿ, ಒಂದು ಕಿತ ನನಗೂ ತೋರ್ಸವ ಅದು ಯಾರು ಬಂಗಾರಿ ಅಂತ. ನಾನ್ನೂರು ರೂಪಾಯಿ ಅಂದರೆ ಇನ್ನೂ ಐವತ್ತು ರೂಪಾಯಿ ಹೊಡಿತಲ್ಲ, ಅಲ್ಲೇ ಹೊಲ್ಸ್ಕೊಳ್ಳೋಣ. ಓಹೋ, ಮಾಡ್ಲೆ ಕೊಂಬ್ಲಿ ಕೆಲ್ಸವಾ, ಐವತ್ತು ರೂಪಾಯಿ ಹೆಚ್ಚಾಯ್ತು ಅಂದ್ಬಿಟ್ಟು ಇಲ್ಲಿಂದ ಹೊಸೂರ್ಗೆ ಹೋಗೋಸಿಯೇ? ಹಳೆ ಊರಲ್ಲಿರೋರ್ನ ಬಿಟ್ಬಿಟ್ಟು. ಅದು ಅಲ್ದೆಯ ನೀನು ಆ ಕಾಸುನುವೆ ಕೈ ಮೇಲೆ ಕಾಸು ಕೊಟ್ಟು ಒಳ್ಳೆ ಕಂತು ಇಸ್ಕೊಂಡಂಗೆ ಐವತ್ತು ನೂರು ಅಂತ ಕೊಟ್ಟು ಅಲ್ಲೋಗಿ ಹಂಗೆ ಕೊಟ್ರೆ ಆತದ? ಒಟ್ಟಿಗೆ ಕೊಡಬೇಕು. ನೀನು ಅಲ್ಲಿಗೆ ಬೇರೆ ಏನೋ ಹೋಗೋದಿ. ರಾಮಾಚಾರಿ ಎಂಟ್ರಿಯ ನಿಂದು ಇಷ್ಟುದ್ದ ಲೆಕ್ಕ ಬರ್ದಿಕ್ಕೋಳೆ, ಅವಳಿಗೆ ಇರೋದು ಕೊಟ್ಬಿಟ್ಟು ಹೊಲ್ಸ್ಕೊ, ಅಚ್ಚುಕಟ್ಟಾಗಿ ಹೊಲ್ಕೊಡ್ತಾಳೆ. ಏ ಯಾಕ ಒಂದೊಂದು ಅಳ್ತೇನೆ ಸರಿಯಾಗಿ ಹೊಲಕ್ಕಿಲ್ಲ, ಸುಮ್ಕಿರು. ಬರ್ದ ಮೇಲೆ ಬರ್ದಿದ್ದಾನೆ ಲೆಕ್ಕ ಬರ್ದಿಕ್ಕೋಳೆ, ನಂಗೆ ಕಾಣೆ ಅಂತವ. ಒಂದು ಬ್ಲೌಸ ಮೂರು ಮೂರು ಸರಿ ಲೆಕ್ಕ ಬರಿತಾಳೆ. ಸುಮ್ಕಿರ್ಲ ಕೊಂಬ್ಲಿ. ಯಾಕಂದಿ ಇಲ್ಲದೆ ಇರೋದು ಒಬ್ರ ಮೇಲೆ ಹೇಳ್ಬಾರ್ದು. ಆ ಗೌರಿ ಹಬ್ಬದಲ್ಲಿ ಎಲ್ಲರೂ ರವಕೆ ಬಟ್ಟೆಯ ಅರ್ಶಿನ ಕುಂಕುಮ ಕೊಟ್ಟಿದ್ರು ಅಂತ ಎಲ್ಲ ತೊಗೊಂಡಾಗ ಅವಳ ಹತ್ರ ಹಾಕ್ತೆ, ಅವಳು ಒಬ್ಬ ಹೊಲ್ದಷ್ಟು ಲೆಕ್ಕ ಬರ್ದಿಕ್ಕೋಳೆ. ನೀನು ಆರು ಹೊಸ್ಕೊಬಿಟ್ಟು ಮೂರಕ್ಕೆ ಲೆಕ್ಕ ಹೇಳಿದ್ರೆ ಅವಳು ನೆಟ್ಗೆ ಬರ್ತಾಳೆ. ನೀನು ಸರಿಯಾಗಿ ಹೊಲ್ಸ್ಕೊಂಡವೆಷ್ಟು ಕೊಟ್ಟಿರೋದೆಷ್ಟು ಅದು ನೆನಪಿಕ್ಕು. ಇಲ್ಲಿಂದ ಹೊಸರ್ಗೋದಾಳಂತೆ, ಇಲ್ಲೇ ಕೊಡ್ಲಾರ್ದೇಳವಳು. ಅಯ್ಯೋ ಯವ್ವ ಬಿಡೋತ್ತಿಗೆ, ಯಾವಾಗಾರ ಸೀರೆ ತಗೊಂಡಾಗ ಆ ಮಾತು. ಈಗ ಯಾಕೆ ಯಾವ ಉಕ್ಕೆ ಬಟ್ಟು ಇಲ್ಲ ಸೀರು ಇಲ್ಲ, ಇನ್ನೇನು ಮಾತಾಡೋಣ. ಸರಿ ಬಾರವ ಸಸಿ ನಮ್ಮ ಮನೆಗೂ. ಅಯ್ಯೋ ಬಡವ್ರ ಮನೆಗೆ ಎಲ್ಲಿ ಬಂದೀವ? ಅಯ್ಯೋ ಬರ್ದಿರ ಏನು ಕೊಂಬ್ಲಿ ಆಂಟಿ, ಬತ್ತೀನಿ ತಗೊಳ್ರಿ. ಏನು ವಿಶೇಷ? ಹಂಗೆ ಬಂದು ಹಂಗೆ ಹೊಂಟೋಯ್ತಿದ್ದವಳು, ಇಲ್ಲೇ ಇರ್ತೀನಿ ಅಂತಿದ್ದಿ, ಏನಾರು ವಿಶೇಷ? ಇನ್ನೂ ಏನಿಲ್ಲ ಕಣ್ಲೆ ಕೊಂಬ್ಲಿ, ಹಂಗಿದ್ರೆ ಹೇಳಕ್ಕಿಲ್ವೇ? ಬಾ ಸಸಿ, ಗೊತ್ತಾಯ್ತು. ಇದೇನು ಪದ್ಮಕ್ಕ ಹಿಂಗಂತಿ? ನಮ್ಮ ಸಸಿ ಮದುವೆ ಆದ್ಮೇಕಾಗಿದ್ದು ಆ ಬೋರನ್ ಮಗಳಿಗೆ ಆಲೆ ಬಿಮನ್ಸೆ ಕರ್ಕ ಬಂದವ್ರೆ ಸೀಮಂತ ಮಾಡಿ, ಇನ್ನೇನು ಆಗ್ಲೋ ಈಗ್ಲೋ ಮಗ ಆಯ್ತದ ಕಣ. ನಮ್ಮ ಸಸಿಗೆ ಯಾಕೋ ತಡ ಆಯ್ತದ, ಎಲ್ಲಾರು ತೋರ್ಸ್ಬೇಕಾಯ್ತು. ಅದು ತೋರಿಸ್ತವ್ರೆ ದ್ಯಾವ್ರು ಕಂಡ್ಬಿಡ್ಬೇಕಲ್ಲ ಕೊಂಬ್ಲಿ, ಅಲ್ಲಿ ಗಂಟ ನಾವೇನು ಮಾಡೋರ ಏನಾದತ್ತು. ಈಗ ಬಿಡು, ನೀನನ್ನೋದು ದಿಟ ಕಣೇಳು. ಆದ್ರೂ ನಾನು ಅನ್ಕೋತಿದ್ದೆ, ಭಾರತಕ್ಕೂ ಕೇಳ್ದೇನು, ಸಸಿದೆ ಅಲ್ವಾ ಮೊದಲೇ ಮದುವೆ ಆಗಿದ್ದು, ಇನ್ನೂ ಏನು ಸುದ್ದಿನೇ ಇಲ್ಲ ಅಂತವ. ಈಗಿನ ಕಾಲದಾವು ಅದೇನೋ ಮದುವೆ ಆದೋ ಸುಬ್ರು ಬೇಡ, ಅಷ್ಟು ವರ್ಷ ಬೇಡ ಇಷ್ಟು ವರ್ಷ ಬೇಡ ಅಂತ ಅದೇನೋ ಮಾಡ್ಕೊಂಡು ಆಮೇಲೆ ಆಗ್ದಂಗೆ ಆಗೋಯ್ತವಂತೆ. ಹ್ಞೂ ಸಸಿ ಅದಕ್ಕೆ ಕಣವ ಏನು ಮಾಡ್ಕೊಳ್ಕೋಬೇಡ್ರಿ, ದೇವ್ರು ಕೊಟ್ಟಾಗ ಆಗ್ಬಿಡ್ಬೇಕು. ಏನಂತಿ ಪದ್ಮಕ್ಕ, ನೀನು ಚೆನ್ನಾಗಿದ್ದಾಗ ಎಲ್ಲ ಮಾಡ್ಕಳ್ಸ್ಬೋದು. ಈಗ ನೋಡು ನಿಮ್ಮ ಮನೇಲೂ ಪ್ರಶಾಂತಂಗೆ ಆಗಿದ್ದಕ್ಕೆ ಹೆಂಗೋ ಕಣ್ಮುಂದೆಲ್ಲಿ ಮೊಮ್ಮಗಳು ನಡೆಸ್ಕೊಂಡು ಓಡಾಡ್ತೀರಿ, ಹಾಗೆ ಸಸಿಗೊಂದು ಆಗ್ಬಿಟ್ರೆ ನಿಮ್ಗೆ ಸಮಾಧಾನ ಅಲ್ವೇ? ಹ್ಞೂ ಹ್ಞೂ ಆಗ್ಲಿ ಅಂತಲೇ ನಾವು ಕೇಳ್ಕೊತಾ ಇರೋದು. ಸರಿ, ನಮಗೆ ತಡ ಆಯ್ತದೆ, ಬರ್ತೀವಿ. ಆ ಚೀಟಿ ಕಸ ತಂದು ಕೊಟ್ಬಿಡು.
ಆ ಮೂರು ಸಾವಿರ ರೂಪಾಯಿ ಚೀಟಿ ಕಸ್ಗೆ ಏನು ಹೊತ್ಕೊಂಡು ಹೋಯ್ತೀನಿ ನನಗೆ ಬೀದಿಲಿ ಮರ್ಯಾದೆ ತೆಗಿತಾಳೆ ಇವಳು. ಆ ಮೂರು ಸಾವಿರ ರೂಪಾಯಿ ಬಿಲ್ಡಿಂಗ್ ಕಟ್ಕೊಂಡಾಳೆ. ಅದಕ್ಕೆ ಬಾ ಕೇಳಿದ್ರೆ ಅವ್ವ ಮಗಳು ಮಕ್ಕ ಇಷ್ಟಾಗ್ಲಾಗೋಯ್ತು. ನಮ್ಮಂಥ ಬಡವ್ರಿಗೆ ಒಂದು ರೂಪಾಯಿ ಇಕ್ಕಕ್ಕಿಲ್ಲ. ಅದಕ್ಕೆ ಮಗಳಿಗೆ ಆಗಿದ್ದು ಆಗ್ದಂಗೆ ಆಗೋಯ್ತು. ಹಾಂ, ಹೆಂಗೋ ಇವಳು ಮಂತಕ್ಕೆ ಹೋಗ್ಬೇಕು ಅಂತಿದ್ದೆ, ಇವ್ರು ಹಿಂಗೆ ಸಿಕ್ಕಿದ್ದು ಒಳ್ಳೇದಾಯ್ತು. ಹೊಸಿ ಬಾಪಕ್ಕನ ಮಂತಕ್ಕೆ ಹೋಗಿ ಬರೋಣ. ಚಕ್ಲಿಗೆ ಅಕ್ಕಿ ಬಿಸ್ಕೊಂಡು ಹೋದ್ಲು ಒಂದು ಮಿಸಿನಪ್ಪ, ಚಕ್ಲಿ ಇಕ್ಲಿ ಒತ್ತೋಳೆ ನಾನು ನೋಡ್ತೀನಿ.
ಎಲ್ಲವ ಪೂರ್ಣಿ, ನಿಮ್ಮ ಅತ್ತೆ ಕಾಣಿಸ್ತಿಲ್ಲ?
ಮಾವಯ್ಯ ಗೊತ್ತಿಲ್ವೇ ವಿಷಯ? ಸಸಿ ಬಂದವಳೆ, ಅತ್ತೆನೂ ಅವಳುವೆ ಅಂಗಡಿಗೆ ಹೋದ್ರಂತೆ. ನನಗೂ ಗೊತ್ತಿರಲಿಲ್ಲ, ಮಗ ಕರ್ಕೊಬರಕ್ಕೆ ಹೋಗಿದೆ, ಪಕ್ಕದ ಮನೆಯವ್ರು ಹಂಗಂದ್ರು.
ಏನೋ ಸಸಿ ಬಂದೋಳ? ಯಾವಾಗ ಬಂದು? ಏನೋ ಒಂದು ಫೋನಿಗೇನು ಏನೂ ಇಲ್ಲ. ಯಾರು ಬಂದರವಾ?
ಮಾವಯ್ಯ ಬೆಳಗ್ಗೆನೆಯಾ ಸತೀಶ ಅವರೇ ಬಿಟ್ಬಿಟ್ಟು ಹೋದ್ರು ಅಂತ ಬಂದ್ಲು.
ಹಂಗ? ಹಾಂ, ಹಂಗಾರೆ ಎಲ್ಲೋದ್ರು ಕಾಣಲ್ಲ.
ಎಲ್ಲೋ ಅಂಗಡಿ ಅಂಗಡಿಗೆ ಹೋಗೋರೆ. ಬೆಳಗ್ಗೆ ಹೇಳ್ತೀರ ಅತ್ತೆ, ಆ ಬ್ಲೌಸ್ ಹೊಲ್ದಾಗದಂತೆ ಹೋಗಿಸ್ಕೊಬತ್ತೀನಿ ಅಂತವ, ಅಲ್ಗೋಗೋರೇನೋ. ಇವ್ರು ಬರ್ಲಿಲ್ವೇ ಮಾವಯ್ಯ ಊಟಕ್ಕೆ?
ಇಲ್ಲ ಕಣವ, ಅವ್ನಿಗೋಸಿ ಕೆಲಸ ಇತ್ತು, ನೀವು ಹೋಗಿ ಮಾಡ್ಕೊಬರಪ್ಪ, ನಾನು ಆಮೇಲೆ ಆದ್ರೆ ಹೋಗ್ತೀನಿ, ಇಲ್ಲ ಇಲ್ಲ ಹೋಟ್ಲಲ್ಲಿ ತಿಂತೀನಿ ಇಲ್ಲ, ಅದಕ್ಕೆ ನಾನು ಒಬ್ಬನೇ ಬಂದೆ.
ಓ ಹಂಗ, ಸರಿ ಮಾವಯ್ಯ.
ಎಲ್ಲ ಪುಟ್ಟಿ ಕಾಣಿಸ್ತಾ ಇಲ್ಲ?
ಈಗ ತಾನೇ ಊಟ ಮಾಡಿಸ್ ಮಲ್ಸ್ದೆ ಮಾವಯ್ಯ, ಸ್ಕೂಲಿಂದ ಬಂತು. ಅಪ್ಪಾಜಿ
ಓ ಸಸಿ ಬರ್ವಾ, ಸಂದಕ್ಕಿದ್ಯಾ ತಾಯಿ?
ನಾನು ಚೆನ್ನಾಗಿದ್ದೀನಪ್ಪಯ್ಯ, ನೀವು ಹೆಂಗಿದ್ದೀರಿ? ಎಷ್ಟು ದಿವಸ ಆಯಿತು ನೀವು ನನ್ನ ನೋಡೋಕ್ಕೂ ಅಲ್ಲಿ ಗಂಟೆ ಬರಲ್ಲ ಅಂತೀರಿ ಅಪ್ಪಯ್ಯ.
ಬರೋನ್ ಬಿಡವ, ಎಲ್ಲೋದೆವು ಕೆಲಸ ಇದ್ದಿದೆ. ಒಬ್ಳೆ ಬಂದೆವಾ? ಎಲ್ಲ ನಿಮ್ಮವ್ವ ಎಲ್ಲೋಗಿದ್ರಿ?
ಅಪ್ಪಾಜಿ ನಾನು ಅವ್ವ ಅವೊಂದು ರೌಕೆ ಬಟ್ಟೆ ಹೊಲಿಯ ಕೊಟ್ಟಿಲ್ಲಂತೆ, ಆಗವೇ ಅಂತ ಅಂದಿದ್ರು, ಅದಕ್ಕೆ ಇಸ್ಕೊಬರಕ್ಕೆ ಅಂತ ಹೋಗಿದ್ದು. ಅವ್ವ ಈಚಲ್ ಬತ್ತಾ ಪಕ್ಕದ ಮನೆ ಸರೋಜಕ್ಕನ ಹತ್ರ ಮಾತಾಡ್ತಾ ನಿಂತದೆ. ನಾನು ಚಪ್ಪಲಿ ನೋಡಿದೆ, ನೀವು ಬಂದಿದ್ದೀರಿ ಅಂತ ಓಡ್ ಬಂದೆ.
ಒಳ್ಳೆ ಹುಡುಗಿ ಸಂದಾಕಿದೀವಾ? ಅಳಿ ಅಂದ್ರಿಲ್ಲವಾ?
ನಾನು ಚೆಂದಾಗಿದ್ದೀನಪ್ಪಯ್ಯ, ನೀನು ಯಾಕೆ ಹಿಂಗೆ ಸ್ವರ್ಗೋಗಿದ್ದಿ? ಅವರು ನನ್ನನ್ನು ಬಿಟ್ಬಿಟ್ಟು ಹೋದ್ರು, ಸಾಯಂಕಾಲ ಬರ್ತೀನಿ ಕೆಲಸ ಅದೇ ಅಂತ ಹೇಳ್ಬಿಟ್ಟು. ನೀನು ಯಾಕಪ್ಪ ಹಿಂಗಾಗೋಗಿದ್ದಿ? ಹಿಂಗಾಗೋಗಿದ್ದಿ ಅಂತ ಇನ್ನೇನವ ಮಾಡೋರು? ಅವ್ರಿಗೂ ಚಿಂತೆ. ಅಪ್ಪಾಜಿ ಎಂಥ ಚಿಂತೆ, ಈಗ ಅಣ್ಣ ಎಲ್ಲ ವ್ಯವಹಾರ ನೋಡ್ಕೋತಾನಲ್ಲ, ನೀವು ಆರಾಮಾಗಿರೋದಲ್ವೇ? ನೀವು ಚಿಂತೆ ಮಾಡಿ ಹಿಂಗೆ ಸ್ವರ್ಗೋಗಿದ್ದೀರಲ್ಲ.
ಅಲ್ಲ ಕಣ್ತಾಯಿ, ನಿಮ್ಮ ಅಣ್ಣ ನೋಡ್ಕೊತೇನೆ ಅಂದ್ಬಿಟ್ಟು ನಾನೀಗಲೇ ಮೂಲೆ ಕುತ್ಕೊಳಕ್ಕಾಗತ್ತೆ?
ನೋಡ್ಕೊತಾನೆ ಕಣವ ನಿಮ್ಮಣ್ಣ, ನೋಡ್ಕೊತಾನೆ. ನೋಡ್ಕೊಳ್ದೆ ಏನು ಮಾಡೋನು? ಮನೆ ಫ್ಯಾಕ್ಟ್ರಿ ಎಲ್ಲ ಅವನ ಹೆಸರು ಬರ್ಕೊಡು ಅಂತ ಕೇಳ್ಕೊತಾವನೆ.
ಒದ್ದಿ ಸುಮ್ಮನಿರೇ.
ಹ್ಞೂ, ಮಗಳು ಬಂದ್ಲು ಅಂತ ಹೀರೋ ಬರೋ ಕತೆ ಎಲ್ಲ ಓದಕ್ಕೆ ಶುರು ಮಾಡಿದ್ರು.
ಬಿಡು ತಾಯಿ, ಇಲ್ಲಿ ಕತಿಯ. ನೀನಲ್ಲಿ ಹೆಂಗಿದ್ದಿ ಹೇಳು, ಅದು ಯಾಕೆ ಹಂಗಾಗೋಯ್ತು? ನೀನೀಗ ಆರೋಗ್ಯವಾಗಿದ್ಯೋ? ಅಳಿ ಅಂದ್ರೆ ಹೆಂಗೋರೆ? ಜಮೀನ್ದಾರು ಮನೇಲೆಲ್ಲ ಸಂದಕೋರ?
ಅಪ್ಪಾಜಿ ಎಲ್ಲರೂ ಸಂದಾಕೋರೆ, ಇವ್ರು ಸಾಯಂಕಾಲ ಬರ್ತಾರೆ ಮಾತಾಡುವಂತೆ. ನಾನು ಆರೋಗ್ಯವಾಗಿವ್ನಿ, ನನ್ನ ಆರೋಗ್ಯ ಇರಲಿ, ನೀನು ಯಾಕೆ ಹಿಂಗಾಗೋಗಿದ್ದೆ? ಒಂದ್ಸತಿ ಡಾಕ್ಟರ್ಸ್ನಾರ ತೋರಿಸ್ಕೋಬೇಕಾಯ್ತು. ನೀನು ಸ್ಯಾನೆ ಸೆರ್ಗೋಗಿದ್ದಿ ಅಪ್ಪಾಜಿ, ಮುಂಚೆ ಇದ್ದಂಗಿಲ್ಲ ಈಗ.
ತಾಯಿ ವಯಸ್ಸಾಯ್ತದೆ ಬತ್ತದ, ವಯಸ್ಸಾದ್ಮೇಲೆ ನೀನು ಹೆಂಗಿದ್ದೆ ಬಾವ? ಇದ್ದಂಗೆ ಇದ್ದಂಗೆ ಓ ಅಂದ್ಕೊಂಡು ಹೋಯ್ತಾ ಇರ್ಬೇಕು. ಸರಿ ಸರಿ, ಏನಾರು ಉಂಡಾ ತಿಂದ?
ತಾಯಿ, ಅವರು ಮಾತು ಮರೆಸ್ತಾರೆ, ನೀನೇ ಹೊಸಿ ಹೇಳು. ನಾನು ಹೇಳಿ ಹೇಳಿ ಸಾಕಾಗದೆ. ಎಷ್ಟು ಕಿತ ಅಂತ ಹೇಳಿದ್ರು ಕೇಳೋಕ್ಕೆ ಇಲ್ಲ. ಟೈಮ್ ಟೈಮ್ ಊಟ ಮಾಡ್ರಿ, ಚಿಂತೆ ಮಾಡಬೇಡ್ರಿ ಅಂತವ. ಆ, ಈಗ ಹಿಂಗೆ ಅಂತಾರೆ, ರಾತ್ರಿ ಎಲ್ಲ ಕುತ್ಕೊಂಡು ಕೊರಗ್ತಾರೆ, ಮಗ ಹಿಂಗಂದ, ಮಗ ಹಿಂಗೆ ಮಾಡ್ದ ಅಂತವ. ಅವ್ನಿಗೆ ಹೇಳಿದ್ರೆ ಅವ್ನು ಇವಾಗ ಕೇಳ್ಕೊಳ್ಳೋ ಪರಿಸ್ಥಿತಿಲಿಲ್ಲ. ಹಂಗೆ ಅಂದ್ಬಿಟ್ಟು ಇವ್ರ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಯಾರವ ನೋಡೋರು? ಈಗಲೇ ಹಿಂಗೆ ಇನ್ನು ನಮಗೆ ನೋಡೋನೆ. ಅಪ್ಪಾಜಿ, ಅಣ್ಣ ಫ್ಯಾಕ್ಟ್ರಿ ಮನೆಯೆಲ್ಲ ಅವನ ಹೆಸರು ಕೇಳ್ತವನಂತೆ. ನೀನು ಒಪ್ಲಿಲ್ಲ ಅಂತ ಅವ್ವ ಹೇಳಿದ್ಲು. ಸುಮ್ಕೆ ಏಂತಕ್ಕೆ ಜಗಳ? ಏನಾರು ಒಂದು ಮಾತಾಡ್ಕೋಬೇಕಾಯ್ತು.
ತಾಯಿ, ಜಗಳ ಎಂಥದ್ದು? ನೀನೇನು ತಲೆ ಕೆಸ್ಕೊಬೇಡ. ನಾನು ಇಲ್ಲಿ ಕೆಲಸ ನೋಡ್ಕೊಂಡೇನೋ, ನೀನು ಆರಾಮಾಗಿರು. ಬದ್ದಿ ಸುಮ್ಕಿರೆ. ಅಪರೂಪಕ್ಕೆ ಮಗ ಬಂದಾಗ ಇಲ್ಬಲ್ದಿರೋವೆಲ್ಲ ಹೇಳ್ಕೊಂಡು ಬೇಕಾ ನಿಂಗಿದೆಲ್ಲ? ಸುಮ್ಕಿರಕ್ಕೆ ಹಾಕಿಲ್ವೇ? ಅವಳ ತಲೆ ಯಾಕೆ ತಿಂತಿ?